ಕಾರ್ಕಳ ಪುರಸಭೆ ಅಕ್ರಮ ಕಟ್ಟಡಕ್ಕೆ ಡೋರ್ ನಂಬರ್ ನೀಡಿ ಸಕ್ರಮ ಮಾಡಲು ಪ್ರಯತ್ನಿಸುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಕಾರ್ಕಳ ಆನೆಕೆರೆಯ ಬಫರ್ ಝೋನ್ನಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ ಮಾಡಲಾಗಿದ್ದು, ಡೋರ್ ನಂಬರ್ ನೀಡಿ ಸಕ್ರಮ ಮಾಡಲು ಕಾರ್ಕಳ ಪುರಸಭೆ ಮುಂದಾಗಿದೆ. ಅಕ್ರಮ ಕಟ್ಟಡ ಸಕ್ರಮೀಕರಣಕ್ಕೆ ಭಾರೀ ವಿರೋಧ ವ್ಯಕ್ತವಾಗಿದೆ. ಕಾರ್ಕಳ ಆನೆಕೆರೆಯ ವಿಸ್ತೀರ್ಣ ಇಪ್ಪತ್ತ ನಾಲ್ಕು ಪಾಯಿಂಟ್ ಆರು ಆರು ಎಕರೆ, ಪ್ರಸ್ತುತ ಅದರ ವಿಸ್ತೀರ್ಣ ಹದಿನಾರು ಎಕರೆ ಜಾಗ. ಮೊದಲು ಇಪ್ಪತ್ನಾಲ್ಕು ಪಾಯಿಂಟ್ ಆರು ಆರು ಎಕರೆ ಜಾಗ ಕೆರೆಯನ್ನು ಗುರುತಿಸಿ ಬಳಿಕ ಬಫರ್ ಝೋನ್ ಗುರುತಿಸಬೇಕಾಗಿದೆ. ಆದರೆ ಇಲ್ಲಿ ಎಲ್ಲವೂ ಅಕ್ರಮವಾಗಿದೆ. ಸಂಜೀವ ನಾಯ್ಕ ಎಂಬುವರು ಅರ್ಜಿ ಸಲ್ಲಿಸಿದ್ದು, ವಾಣಿಜ್ಯ ಉದ್ದೇಶಕ್ಕಾಗಿ ಬಫರ್ ಝೋನ್ನಲ್ಲಿ ಕಟ್ಟಡ ನಿರ್ಮಿಸಿದರು. ಅದಕ್ಕೆ ಸಣ್ಣ ನೀರಾವರಿ ಇಲಾಖೆಯಿಂದ ಎನ್ಒಸಿ ಪಡೆಯದೆ ಭೂ ಪರಿವರ್ತನೆಯನ್ನು ಮಾಡಿದರು. ಇದೀಗ ಅಕ್ರಮ ಕಟ್ಟಡ ನಿರ್ಮಾಣ ಮಾಡಿದ್ದು, ಕಾರ್ಕಳ ಪ್ರಾಧಿಕಾರ ಆನೆಕೆರೆಯನ್ನು ತೋರಿಸದೆ ಏಕವಿನ್ಯಾಸ ನಕ್ಷೆ ಮಾಡಿ ದಿಕ್ಕು ತಪ್ಪಿಸಿದರು. ಕಾರ್ಕಳ ಪುರಸಭೆ ಬಫರ್ ಝೋನ್ ಗುರುತಿಸುವ ಬಗ್ಗೆ ಸಣ್ಣ ನೀರಾವರಿ ಇಲಾಖೆಗೆ ಪತ್ರ ಬರೆದಿದ್ದು, ಸಣ್ಣ ನೀರಾವರಿ ಇಲಾಖೆ ಈ ಬಗ್ಗೆ ಸರ್ವೆ ನಡೆಸುವಂತೆ ಕಾರ್ಕಳ ತಹಶೀಲ್ದಾರ್ಗೆ ಪತ್ರ ಬರೆದಿದ್ದಾರೆ.
ಭಾರಿ ಹಿನ್ನೆಲೆ ಉಳ್ಳುವಂಥ ಕೆರೆಯಾಗಿದೆ. ಇದು ಜೈನ ಅರಸು ಕಾಲದಿಂದಲೂ ಇದರ ಬಗ್ಗೆ ಒಳ್ಳೆಯ ಮೇಂಟೆನೆನ್ಸ್ ಎಲ್ಲ ನಡೆದಿದೆ. ಇದು ಜೈನ ಬಸದಿ ಕೂಡ ಇದರಲ್ಲಿ ಹೊಂದಿದೆ. ಇವಾಗ ಅದರ ಆ್ಯಕ್ಚುಲಿ ಇದರದ್ದು ಇಪ್ಪತ್ನಾಲ್ಕು ಪಾಯಿಂಟ್ ಆರು ಆರು ಅದರದ್ದು ವಿಸ್ತೀರ್ಣ. ಇವಾಗ ಸದ್ಯದ ಮಟ್ಟಿಗೆ ಅದು ಐದರಿಂದ ಆರು ಎಕರೆ ಒತ್ತುವರಿಯಾಗಿದೆ. ಈ ಈ ಬಗ್ಗೆ ಸರ್ಕಾರದ ಇದರಲ್ಲಿ ಲೋಕಾಯುಕ್ತ ಇಲಾಖೆ ಸ್ವಯಂ ಪ್ರೇರಿತವಾಗಿ ಸುಮೋಟೋ ದಾಖಲಿಸಿ ಈ ಬಗ್ಗೆ ಇದರ ಕೆರೆಗಳ ಒತ್ತುವರಿಯನ್ನು ತಡೆ ಹಿಡಿಯಲು ಕ್ರಮ ಕೈಗೊಳ್ಳಲಾಗುವುದಂತ ಕೇಸ್ ದಾಖಲಿಸಿಕೊಂಡಿದೆ. ಈ ಈ ಕೇಸ್ ನಂತರವೂ ಇವಾಗ ಈ ಅಧಿಕಾರಿಗಳು ಎಲ್ಲ ಸೇರಿಕೊಂಡು ಈ ಕೆರೆಯನ್ನು ಇವಾಗ ಇದಕ್ಕೆ ಈ ಕೆರೆಯಲ್ಲಿ ನಡೆಯುವ ಇದಕ್ಕೆ ಕಟ್ಟಡಗಳಿಗೆ ಡೋರ್ ನಂಬರ್ ಹಾಗೂ ಇದಕ್ಕೆ ಪೂರಕವಾಗಿ ಅವರು ಸ್ಪಂದನೆ ಮಾಡ್ತಾರೆ.